ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಲ್ಲರಿಗೂ ನಮಸ್ಕಾರಗಳು. ಇಂದು JSS ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜು ರಾಜ್ಯಶಾಸ್ತ್ರ ವಿಭಾಗ, ಆಂತರಿಕ ಗುಣಮಟ್ಟ ಭರವಸೆ ಘಟಕ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ ವಕೀಲರ ಸಂಘ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆಯ ಅಂಗವಾಗಿ ನಿಮಗೆ ಕಾನೂನಿನ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸದ್ಭಕ್ತ ಜನ ಸಂದೋಹಂ ಕಷ್ಟ ಸಂಚಯ ನಾಶಕಂ ಕಾಮಕಾಲ ಭಯಾತೀತಂ ಶಿವರಾತ್ರೀಶ್ವರಂ ಭಜೆ. ಸುತ್ತೂರು ಗುರು ಪರಂಪರೆಯನ್ನ ಮನಸ ಸ್ಮರಿಸಿ ಪೂಜ್ಯ ಶ್ರೀಗಳ ಪಾದಗಳಿಗೆ ಭಕ್ತಿಯಿಂದ ಪೊಡಮಟ್ಟು ನಮ್ಮ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ.
ಕಾರ್ಯಕ್ರಮಕ್ಕೆ ಆಗಮಿಸುವವರನ್ನ ಸ್ವಾಗತಿಸುವಂತಹ ಸೌಭಾಗ್ಯ ನನ್ನದಾಗಿದೆ. ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ.
ಆಯ್ತು ಬನ್ನಿ.
ಆದರೆ ಇದರಲ್ಲಿ ಒಂದು ಅರ್ಥ ಉಂಟು. ಏನಕ್ಕೆ ಅಂದರೆ, ಈಗ ನ್ಯಾಯಾಧೀಶರುಗಳು ಬರೀ ನ್ಯಾಯದಾನ ಮಾತ್ರ ಮಾಡೋದಲ್ಲ, ಎವಿಡೆನ್ಸ್ ರೆಕಾರ್ಡ್ ಮಾಡೋದಿಲ್ಲ, ಕೋರ್ಟ್ ಪ್ರೊಸೀಡಿಂಗ್ ಮಾತ್ರ ಮಾಡೋದಲ್ಲ. ನಮಗೆ ಕೂಡ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು, ಅಂದರೆ ಕಾನೂನಿನ ಬಗ್ಗೆ ಮಾಹಿತಿ ಕೊಡುವಂಥ ಕಾರ್ಯಕ್ರಮಗಳಿಗೆ ನಮ್ಮನ್ನು ಪಾಲ್ಗೊಳ್ಳುವಂತೆ ಒಂದು ಸುತ್ತೋಲೆ ಇರ್ಬೋದು, ಹೈಕೋರ್ಟಿನ ಒಂದು ಆದೇಶ ಉಂಟು. ಪ್ರತಿ ತಿಂಗಳು ಕೂಡ ಒಂದೊಂದು ಗುರಿ ಇಟ್ಟುಕೊಂಡು, ಅಂದರೆ ಒಂದೊಂದು ಒಂದು ಕಾರ್ಯಕ್ರಮ ಮಾಡಬೇಕು. ಆ ಮುಖಾಂತರ ಜನಗಳನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಆ ಪ್ರಜೆಗಳಂದರೆ ಬರೀ ನಾಗರಿಕರು, ಯಾವುದೋ ಹಳ್ಳಿಯ ಜನಗಳಲ್ಲ, ಈಗ ಸ್ಟೂಡೆಂಟ್ಗಳಲ್ಲಿ ನೀವು ಕೂಡ ಇರ್ತೀರಿ. ಯಾಕೆಂದರೆ ನಾವು ಈ ಹಂತದಲ್ಲಿ ಶಿಸ್ತನ್ನು ಮೈಗೂಡಿಸಿಕೊಳ್ಳಿಲ್ಲ ಅಂದರೆ ಮುಂದಕ್ಕೆ ನಾವು ಸಮಸ್ಯೆ ಪಡಬೇಕಾಗ್ತದೆ. ಸಾಮಾಜಿಕ ಅಂದರೆ ಈ ದಿನದ ಒಂದು ಉದ್ದೇಶ ಏನಂದರೆ, ಯಾವುದೇ ಒಂದು ಭಾರತ ಒಳಗೊಂಡಂತೆ ಯಾವುದೇ ಒಂದು ಪ್ರಪಂಚದ ಯಾವುದೇ ದೇಶದ ಪ್ರಜೆ ಕೂಡ ಯಾವುದೇ ಒಂದು ವರ್ಗೀಕರಣದ ಆಧಾರದಲ್ಲಿ, ಅಂದರೆ ಅವನು ಬಡವ ಇರ್ಬೋದು, ಜಾತಿ ಆಧಾರ ಇರ್ಬೋದು, ಶ್ರೀಮಂತ ಇರ್ಬೋದು, ಯಾವುದೇ ಒಂದು ಆಧಾರವನ್ನು ಉಳಿಸಿಕೊಳ್ಳದೆ ಎಲ್ಲರೂ ಕೂಡ ಸಮಾನರಾಗಿರಬೇಕು. ಅವನಿಗೆ ಎಲ್ಲ ರೀತಿಯ ಒಂದು ಸೌಲಭ್ಯಗಳನ್ನು ಸರ್ಕಾರ ಏನು ಕೊಡ್ತದೆ, ಆ ದೇಶದ ಸರ್ಕಾರ ಏನು ಕೊಡ್ತದೆ ಅದನ್ನು ಕೊಡಬೇಕು. ಒಬ್ಬ ಹಸಿವಿಗಾಗಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅವನು ಹೋಗ್ತಾನೆ. ಹೋದಾಗ ಅವನಿಗೆ ಈಗ ನಾವೇ ನೋಡ್ತೇವೆ, ಉತ್ತರ ಭಾರತ ಕೆಲವು ಪ್ರಜೆಗಳಿಗೆ ಒಂದು ಕೆಲಸ ಮಾಡ್ತಾರೆ. ಅವರಿಗೂ ಕೂಡ ನಮ್ಮ ಸರ್ಕಾರ ಏನು ಮಾಡಿದೆ ಅಂದರೆ ಆಧಾರ ಗುರುತಿನ ಚೀಟಿಗಳಿರ್ಬೋದು, ಸರ್ಕಾರ ಸೌಲಭ್ಯಗಳು ಏನೆಲ್ಲ ಅದನ್ನು ಕೊಡ್ತಾರೆ. ಅಂದರೆ ಅದರ ಉದ್ದೇಶ ಏನಂದರೆ ಪ್ರತಿಯೊಬ್ಬ ಪ್ರಜೆಯು ನಾಗರಿಕ ಕೂಡ, ಪ್ರಜೆಗಿಂತ ಹೆಚ್ಚಾಗಿ ನಾಗರಿಕ, ಯಾವುದೇ ರೀತಿಯಿಂದ ಕಾನೂನಿಗಾಗಿ ಅವನು ವರ್ಗೀಕರಣ ಮಾಡಿಕೊಳ್ಬಾರದು. ಅಂದರೆ ನಾನು ಬಡವ ಇದ್ದೇನೆ, ಆ ಜಾತಿ ಇದ್ದೇನೆ, ಈ ಜಾತಿ ಇದ್ದೇನೆ ಅಂತೇಳಿ. ಇದು ಪ್ರತಿಯೊಂದು ಸರ್ಕಾರದ ಒಂದು ಕರ್ತವ್ಯ ಕೂಡ ಆಗಿರ್ತದೆ. ನಾವು ಯಾವುದೇ ಒಂದು ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಈ ರೀತಿ ಒಂದು ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ ಅಂದರೆ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಅದನ್ನು ಸಂಬಂಧಪಟ್ಟ ಇಲಾಖೆಗೆ ತೋರಿಸಿಕೊಟ್ರೆ ಸೌಲಭ್ಯಗಳು ಉಂಟು ಅದಕ್ಕೆ ಕೂಡ. ಆ ಕಾರಣ ಈ ದಿನದ ಒಂದು ಉದ್ದೇಶ ಏನಂದರೆ ಯಾವುದೇ ಆಧಾರದಲ್ಲಿ ಸರ್ಕಾರದಿಂದ ಸಿಗತಕ್ಕಂಥ ಯಾವುದೇ ಸೌಲಭ್ಯದಿಂದ ವಂಚಿತರಾಗಬಾರದು. ಈ ಒಂದು ರೀತಿಯ ಒಂದು ಏನು ಒಂದು ಕಾರ್ಯಕ್ರಮ ಉದ್ದೇಶ ಏನುಂಟು, ನಾವೀಗ ಒಂದು 4 ಮಂದಿಗೆ ಹೇಳಿದಾಗ ನೀವೊಂದು 10 ಮಂದಿಗೆ ಹೇಳ್ತೀರಿ, ಹಾಗೆ ಅದು ವೈರ್ ಆಗ್ತಾ ಹೋಗ್ತದೆ. ನಾವೇನು ತಿಳ್ಕೊಳ್ತೇವೆ ಅಂದರೆ ಏನೋ ಒಂದು ದಾರಿಯಲ್ಲಿ ಹೋದ ವ್ಯಕ್ತಿಗೆ ಅವನಿಗೆ ಏನೋ ಅವನು ಏನೋ ಒಂದು ಸಂದರ್ಭದಲ್ಲಿ ನಾನು ನೋಡಿದ್ದೇನೆ, ಸ್ಟೂಡೆಂಟ್ಸ್ಗಳು
ಅಥವಾ ಒಂದು ಕಾನೂನು ಇದೆ ಅಂತ ಎಷ್ಟು ಜನಕ್ಕೆ ಗೊತ್ತು?
ಬೇರೆ ಮುಖ್ಯ ಇಲಾಖೆ.
ಕೈ ಎತ್ತಿ. ರ್ಯಾಗಿಂಗ್ ಅನ್ನೋ ಒಂದು ಕಾನೂನು ಇದೆ. ರ್ಯಾಗಿಂಗ್ ಅಂದ್ರೆ ಏನು? ಒಬ್ಬರು ಗೊತ್ತಿಲ್ಲ. ಸರಿ, ನಾನು ಹೇಳ್ತೀನಿ, ಆಮೇಲೆ ಕೈ ಎತ್ತೋಣ, ನೋಡೋಣ ಎಷ್ಟು ಜನ ಗೊತ್ತಿತ್ತು ಅಂತ ಹೇಳ್ತೀರಿ ಅಂತ ಹೇಳಿ. ಈ ರ್ಯಾಗಿಂಗ್ ಅಂತ ಹೇಳಿದ್ರೆ ನಮ್ಮ ಕಾಲದಲ್ಲಿ ನಾನು ನೆನಪಿಸ್ಕೊಂಡಾಗೆ ಈ ಗಾಳಿ ಮಾತು ಅಂತ ಒಂದು ಸಿನಿಮಾ ಇತ್ತು. ತುಂಬಾ ಹಳೆಯ ಕಾಲದ ಸಿನಿಮಾ ಇದು, ನೀವೆಲ್ಲ ಹುಟ್ಟೇ ಇರಲಿಲ್ಲ. ಇಲ್ಲಿ ನಮ್ಮ ಪ್ರೊಫೆಸರ್ಸ್ಗಳು ಅವರೆಲ್ಲ ನೋಡಿರ್ತಾರೆ. ಸಾಮಾನ್ಯ ಈ 10 ರೂಪಾಯಿ ಅಥವಾ 100, 50 ಈಗ ನೋಟ್ಗಳನ್ನ ದಾರಕ್ಕೆ ಕಟ್ಬಿಡೋದಂತೆ, ಮಣ್ಣು ಮುಚ್ಕೊಂಬರೋದು ದಾರನ ಪೂರ್ತಿ, ಅವರೆಲ್ಲ ಒಂದ್ ಕಡೆ ಕೂತ್ಕೊಳ್ಳೋದು, ಆ ಹೆಣ್ಮಕ್ಳು ಬಂದ ದುಡ್ಡು ಎತ್ಕೊಳ್ಳೋದಲ್ಲ, ದಾರ ಹೇಳ್ಕೊಳ್ಳೋದು. ಮತ್ತೆ ಮೆಟ್ಲಲ್ಲಿ ಕುಳಿತಿರ್ತಾರಂತೆ, ಮೆಟ್ಲಲ್ಲಿ ಕುಳಿತಿರ್ತಾರೆ, ಮತ್ತೆ ಜಾಗ ಇರುತ್ತೆ. ಆ ಹೆಣ್ಮಕ್ಳು ಹತ್ತಕ್ಕೆ ಹೋದಾಗ ಒಟ್ಟಿಗೆ ಕೂತ್ಕೊಂಡ್ಬಿಡೋದು ಹಿಂಗೆ ಹುಡುಗರು. ಬಗ್ಗೆ ಮಾತನಾಡ್ತಾರೆ, ಈ ತರದ್ದು ಕೇಳಿದಿರಾ? ಕೈ ಎತ್ತು ಧೈರ್ಯವಾಗಿ. ಈ ತರದ್ದು ಕೇಳಿದ್ರೆ ನಂಜನಗೂಡಿನಲ್ಲಿ ಎಲ್ಲರೂ ಕೈ ಎತ್ತಿ. ನಿಮ್ಮನ್ನ ಕರ್ಸಲ್ಲ, 4 ಜನ ಕೈ ಎತ್ತಿದ್ರೆ ಜೋರ ಕೈ ಎತ್ತಿ ಮೇಲೆ. ಇದನ್ನ ರ್ಯಾಗಿಂಗ್ ಅಂತ ಇದನ್ನ ಹೇಳೋದು ಬಂದಿದ್ದೀವಿ ನಾವು. ಈ ರ್ಯಾಗಿಂಗ್ ಅಂತ ಹೇಳಿದ್ರೆ ನಾನು ನಂಬ್ತೀರ ಬಿಡ್ತೀರ, ಲೆಕ್ಚರರ್ಸ್ ಆಗ್ಲಿ ವೇದಿಕೆಯಲ್ಲಿರೋರಾಗ್ಲಿ ನಾವು ಅನ್ಕೊಂಡಿರಲ್ಲ.
ನನಗೊತ್ತು, ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನೊಬ್ಬ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಟೀಚಿಂಗ್ ಫೀಲ್ಡ್ ಇರೋದ್ರಿಂದ ಎಲ್ಲ ಕಾಲೇಜುಗಳ ವಿದ್ಯಾರ್ಥಿಗಳ ಸಂಪರ್ಕ ಅಥವಾ ನನ್ನ ಹತ್ರ ಬರೋ ವಿದ್ಯಾರ್ಥಿಗಳನ್ನ ಹೇಳ್ಕೊಂಡೋದು ಇದನ್ನ ಈ ತರ ನಡೀತಾ ಇದೆ ಸರ್ ಅಂತ ಕಾರಣಕ್ಕೆ ಹೇಳ್ಕೊಂಡೇ ಇದ್ದಾರೆ. ವೇದಿಕೆಯಲ್ಲಿ ಯಾವ ಗೈಡಲ್ಲಿ ಅನ್ಕೊಂಡಿರ್ಲಿಲ್ಲ ನಂಜನಗೂಡಿನಲ್ಲಿ ರ್ಯಾಗಿಂಗ್ ಇದೆ ಇದೆಯಾ ಅಂತ. ಪ್ರೊಫೆಸರ್ ಸರ್ ಅನ್ಕೊಂಡಿಲ್ಲ ನೀವು ಅನ್ಕೊಂಡಿರ್ಲಿಲ್ಲ. ನೋಡಿ, ಮಕ್ಕಳೇ ಕೈ ಎತ್ತಾ ಇದ್ದಾರೆ, ಇದೆ ಸರ್ ಇದೆಲ್ಲ ನಡೀತಾ ಇದೆ ಅಂತೇಳಿ. ಹಾಗಾಗಿ ಇದಕ್ಕೆ ಪನಿಷ್ಮೆಂಟ್ ಏನು, ಇದರ ದುಷ್ಪರಿಣಾಮಗಳೇನು, ಈ ತರ ಎಲ್ಲ ಅದಕ್ಕೆ ರ್ಯಾಗಿಂಗ್ ಅನ್ನೋ ಪದ ಕೊಟ್ಟಿರ್ಲಿಲ್ಲ. 2009ರಲ್ಲಿ ಒಂದು ಘಟನೆ ನಡೆಯುತ್ತೆ. ಹಿಮಾಚಲ್ ಪ್ರದೇಶದಲ್ಲಿ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿ 19 ವರ್ಷ ವಯಸ್ಸಿನವನಾಗಿರ್ತಾನೆ, ಬಹಳ ಚೆನ್ನಾಗಿ ಓದ್ತಾನೆ, ಗವರ್ನಮೆಂಟ್ ಸೀಟ್ ತಗೊಂಡಿರ್ತಾನೆ, ಮೆಡಿಕಲ್ ಕಾಲೇಜಿಗೆ ಸೇರ್ಕೊಂತಾನೆ. ಅವನ ಕಿರಿಯ ವಿದ್ಯಾರ್ಥಿಗಳು ಕುಡ್ಕೊಂಡ್ಬಂದು ಚೆನ್ನಾಗಿ ಹೊಡಿತಾರೆ ಅವನಿಗೆ. ನೈಟಲ್ಲಿ ಹೊಡೆದು ಅವನ ಆಸ್ಪತ್ರೆಗೆ ದಾಖಲಾಗ್ತಾನೆ, ಅವನಲ್ಲಿ ಮರಣ ಹೋಗ್ತಾನೆ. ಅವನು ಸಾಯೋದಕ್ಕೆ ಮುಂಚೆ ಒಂದು ಲೈನ್ ಅನ್ನ ಬರೀತಾನೆ ಅವನು, ನೋ ಫ್ಯೂಚರ್ ಅಮ್ಮನ್ ಅಂತ. ಅವನ ಹೆಸರು ಅಮ್ಮನ್ ಅಂತ ಹೇಳಿ, ಅಮ್ಮನ್ ಕಚ್ರು ಅಂತ ಅವನ ಹೆಸರು. ನೋ ಫ್ಯೂಚರ್ ಅಮ್ಮನ್ ಅಂದ್ರೆ ನಂತರ ಮುಂದೆ ಯಾರಿಗೂ ಆಗ್ಬಾರ್ದು ಅಂತ ಹೇಳಿ. ಆ ಘಟನೆ ನಡೆದ ಮೇಲೆ ಒಂದು NGO, ಕಾನೂನು ಅಂದ್ರೆ ಕೋರ್ಟ್ ನೇರವಾಗಿ ಎಂಟ್ರಿ ಆಗೋದಿಲ್ಲ, ಒಂದು NGO ಆ ಒಂದು ಘಟನೆಯನ್ನ ಸೀರಿಯಸ್ ಆಗಿ ತಗೊಂಡು ಆ ವಿಶ್ವ ಹಿಂದೂ ಪರಿಷತ್ ಮತ್ತೆ ಜಾಗರಣ ವೇದಿಕೆಗಳು ಏನ್ ಕರ್ಕೊಂತವೋ ಅವರು PIL ಹಾಕ್ತವೆ ಸುಪ್ರೀಂ ಕೋರ್ಟ್ಗೆ, ಇದು ಗಂಭೀರ ಪ್ರಕರಣ, ಇದಕ್ಕೆ ಕಾನೂನು ಆಗ್ಬೇಕಂತೇಳಿ. ಆಗ ಸುಪ್ರೀಂ ಕೋರ್ಟ್ ಕೂಡ ಒಂದು ರಾಘವನ್ ಕಮಿಟಿ ಅಂತೇಳಿ ಒಂದು ಕಮಿಟಿಯನ್ನ ನೇಮಕ ಮಾಡುತ್ತೆ. ಆ ಕಮಿಟಿ ಆ ಕಾಲೇಜಿಗೆ ಹೋಗಿ ಪರಿಶೀಲನೆ ಮಾಡುತ್ತೆ. ಪರಿಶೀಲನೆ ಮಾಡಿದಾಗ ಆ ಕಾಲೇಜಿನ ಹಾಸ್ಟೆಲ್ನಲ್ಲಿ ನಡೀತಾ ಇದ್ದ ಒಂದು ದೊಡ್ಡ ಘೋರ ಘಟನೆಗಳ ಅನಾವರಣ ಆಗುತ್ತೆ. ಅದನ್ನ ಆ ಕಮಿಟಿ ಬರೆಯುತ್ತೆ ಏನ್ ನಡೀತಂತೇಳಿ. ಆ ಹಾಸ್ಟೆಲ್ ನಡೀತಾ ಇದ್ದದ್ದು ಹೇಗಪ್ಪ ಅಂದ್ರೆ, ರಾತ್ರಿ ಜೂನಿಯರ್ ಸ್ಟೂಡೆಂಟ್ಸ್ ಮಲಗಿರ್ಬೇಕಾದ್ರೆ ಈ ರೆಡ್ ಕಲರ್ನ ಒಂದು ನೀರನ್ನ ತುಂಬಿಕೊಂಡು ಆ ರೂಮ್ ಬಾಗ್ಲಾಕೊಂಡು ಮಲಗಿರ್ತಾರಲ್ಲ, ಬಾಗಿಲು ಕೆಳಗಡೆಯಿಂದ ಒಳಗಡೆ ಹರಿಸೋದು. ಅದನ್ನ ಹರಿಸ್ಬಿಟ್ಟು ಗೆಜ್ಜೆಗಳನ್ನ ಕಟ್ಕೊಳ್ಳೋದು ಕಾಲಿಗೆ, ಆ ಕಾರಿಡಾರಲ್ಲೆಲ್ಲ ಓಡಾಡೋದು. ಆಗ ಎದ್ತಾರೆ ಅವರು, ಎದ್ಬಿಟ್ಟು ಲೈಟ್ ಹಾಕಿದ್ರೆ ಕಾಲಲ್ಲೆಲ್ಲ ರಕ್ತ ಇರೋಂಗೆ, ಆ ಮಂಚದಿಂದ ಕೆಳಗಡೆ ಇಳಿದ ತಕ್ಷಣ ರಕ್ತ. ಆ ತರ ಭಯವನ್ನು ಹುಟ್ಟಿಸ್ತಾ ಇದ್ರು ಇದೇ ಮೆಡಿಕಲ್ ಕಾಲೇಜಲ್ಲಿ. ಆಮೇಲೆ ಈ ನಮ್ಮಲ್ಲಿ ಹಳ್ಳಿಯಲ್ಲಿ ಕರೀತಾರೆ ಕೊಳ್ಳಿದೇವ ಅಂತೇಳಿ, ಗೊತ್ತಲ್ಲ, ಪಂಜ್ ಇಟ್ಕೊಂಡು. ಆ ತರ ಕಾಲೇಜಿನ ಕ್ಯಾಂಪಸ್ ಅಲ್ಲಿ ಪಂಜು ಗೊತ್ತಲ್ಲ ನಿಮ್ಗೆಲ್ಲ, ಹಳ್ಳಿಯವ್ರಿಗೆ ಗೊತ್ತಿರುತ್ತೆ, ನಾವೆಲ್ಲ ನೋಡಿದ್ವಿ. ಪಂಜನ್ನ ಇಟ್ಕೊಂಡು ಮಧ್ಯರಾತ್ರಿ ಅಮಾವಾಸ್ಯೆ ದಿನ 2 ಗಂಟೆ 3 ಗಂಟೆಗೆ ಓಡೋದು, ಡೋರ್ಗಳನ್ನ ಬಡಿಯೋದು. ಅವ್ರು ಎದ್ದು ಹೊರಗಡೆ ನೋಡಿದಾಗ ಬೆಂಕಿ ಓಡ್ತಾ ಇರೋದಲ್ಲೆಲ್ಲ. ಈ ತರ ಎಲ್ಲ ಭಯವನ್ನು ಹುಟ್ಟಿಸೋ ಕೆಲಸ ಆ ಒಂದು ಹಾಸ್ಟೆಲ್ ನಡೀತಾ ಇತ್ತು ಅಂತೇಳಿ. ಅಲ್ಲಿ ಸಾಕಷ್ಟು ಜನ ಹಾಸ್ಟೆಲ್ನ ಬಿಟ್ಬಿಟ್ಟಿದ್ರು, ಓದೋದನ್ನೇ ಬಿಟ್ಬಿಟ್ಟಿದ್ರು. ಆ Himachal Pradesh government medical college ಏನಿತ್ತು ಆ ಒಂದು ಕಾಲೇಜಿನ ಕರಾಳ ಮುಖ ಬೆಳಕಿಗೆ ಬರುತ್ತೆ. ಆಗ ಸುಪ್ರೀಂ ಕೋರ್ಟ್ ಆ ಒಂದು ಕಾನೂನನ್ನ ಜಾರಿ ಮಾಡುತ್ತೆ, ನಮ್ಗೇನು ಇಲ್ಲ ಈ ರ್ಯಾಗಿಂಗ್ ತಡೆಗೆ ಒಂದು ಅಧಿಕೃತ ಕಾನೂನು ಬೇಕು ಅಂತೇಳಿ. ಆಗ ಅಬ್ದುಲ್ ಕಲಾಂ ಹೇಳ್ತಾರೆ, ಇದು ಟೆರರಿಸಂ ಅಂತ ಹೇಳ್ತಾರೆ ಅದನ್ನ. ಇದು ರ್ಯಾಗಿಂಗ್ ಅಂತ ಹೇಳಿದ್ರೆ ಇದು ಸಣ್ಣ ಪುಟ್ಟ ವ್ಯವಸ್ಥೆ ಅಲ್ಲ, ಟೆರರಿಸಮೇ ಇದು.
ಇದನ್ನ ಟೆರರಿಸಮ್ ಅಂತಾನೆ ಕರಿಬೇಕು ನಾವು ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ಹೇಳುತ್ತೆ. ಇದು ವೈಲೇಷನ್ ಆಫ್ ಹ್ಯೂಮನ್ ರೈಟ್ಸ್ ಅಂತ ಸುಪ್ರೀಂ ಕೋರ್ಟ್ ಈ ರ್ಯಾಗಿಂಗ್ ಬಗ್ಗೆ ಕಾನೂನು ತರೋದಕ್ಕೆ ಮುಂಚೆ ಬರೆದಂತ ಪದ ಇದು. ಮಾನವ ಹಕ್ಕುಗಳ ಉಲ್ಲಂಘನೆ ಸರಿ ಇದು ಅಂತೇಳಿ ವಾದ ಮಾಡುತ್ತೆ ಮತ್ತೆ ಬರೆಯುತ್ತೆ. ಅದನ್ನ ಕಾನೂನನ್ನ ತರುತ್ತೆ. ನೀವು ನಂಬ್ತಾರೆ ಬಿಡ್ತೀರ, ಮುತ್ತುರಾಜರ ಮೇಲೆ ಕೂತಿದ್ದಾರೆ. ಹಾಸ್ಟೆಲ್ ಹೋಗ್ಬೇಕಾದ್ರೆ ನಾನು ಸೀನಿಯರ್ ಅವರು ಇಲ್ಲೇ ಇದ್ದಾರೆ. ನಮ್ಮ ಹಾಸ್ಟೆಲ್ ರ್ಯಾಗಿಂಗ್ ಇತ್ತು ನಾವೆಲ್ಲ ಓದ್ಬೇಕಾದ್ರೆ ಮಹಾರಾಜಲ್ಲಿ. ಹೇಗಪ್ಪ ಅಂದ್ರೆ ಜೂನಿಯರ್ಸ್ ಕೈಯಲ್ಲಿ ಸೀನಿಯರ್ಸ್ ಪೇಸ್ಟ್ ಹಾಕೊಂಬರಕ್ ಕೊಡೋರು ಕಾಲೇಜಕ್ಕೆ. ಅವ್ರು ಬ್ರಷ್ನ ಕೊಟ್ಬಿಟ್ರೆ ಜೂನಿಯರ್ಸ್ ತಗೊಂಡಾಗ ಪೇಸ್ಟ್ ಹಾಕಿ ಮುಂದೆ ಕೊಡ್ಬೇಕಿತ್ತು. ಇಲ್ಲೇ ಇದ್ದಾರೆ, ಯಾಕಂದ್ರೆ ಮುತ್ತುರಾಜ್ ನಮ್ಮ ಸೀನಿಯರ್ಸ್ ಅವ್ರು ಮಾಡ್ತಾ ಇರ್ಲಿಲ್ಲ, ನಾನು ಹೇಳ್ತಾ ಇರೋದು. ಆಮೇಲೆ ಊಟದಲ್ಲಿ ಹೋಗ್ತಿದ್ವಿ ಡೈನಿಂಗ್ ಅಲ್ಲಿಗೆ, ಅವ್ರು ಬಂದ್ರೆ ಎಟ್ಬಿಟ್ಟು ಜಾಗ ಕೊಡ್ಬೇಕು. ಊಟದ ಕೂತಿದ್ರು ಕೂಡ ಅವ್ರುಗಳು ಬಂದ್ಬಿಟ್ರೆ ಜೂನಿಯರ್ಸ್ ಅಂದ್ರೆ ನಾವೆಲ್ಲ ಈ ಕಡೆ ಜಿಲ್ಲೆಯವರಾದ್ರಿಂದ ನಮ್ಗೆ ಸ್ವಲ್ಪ ಸಮಸ್ಯೆಗಳು ಕಡಿಮೆ.
ಇವತ್ತು 1:30ಗೆ DC ಅವರು ನಮ್ಮ ಸ್ಕೂಲ್ ಮೀಟಿಂಗಿಗೆ ಬರ್ತಾ ಇದ್ದಾರೆ. ಕಾನ್ಫರೆನ್ಸ್ ರೂಮ್ನಲ್ಲಿ ಎಲ್ಲ ರೆಡಿ ಇದೆ ಅಲ್ವಾ?
It's all right. ಏ ತಮ್ಮ, ಇಲ್ಲಿ ಪ್ರಿನ್ಸಿಪಾಲ್ ರೂಮ್ ಎಲ್ಲಿದೆಯಪ್ಪ? ಮುಂದೆ ಹೋಗಿ ರೈಟ್ ತಗೊಳ್ಳಿ ಸರ್. ಸರಿ, thanks ಅಪ್ಪ.
ನಾನೇ ಹೋಗಿ welcome ಮಾಡಿ ಅವರನ್ನ ಕಾನ್ಫರೆನ್ಸ್ ರೂಮಿಗೆ ಕರ್ಕೊಂಡು ಬರ್ತೀನಿ. ಬಟ್ 12:50 ಒಳಗೆ ತಮ್ಮೆಲ್ಲ ಸ್ಟಾಫ್ ಕಾನ್ಫರೆನ್ಸ್ ರೂಮ್ನೊಳಗೆ ಬರೋದಕ್ಕೆ ಹೇಳಿ.
Okay madam.
Any other doubts? No, ma'am. You can leave now. Thank you, ma'am.
ನಮಸ್ತೆ ಮೇಡಮ್.
ನಮಸ್ತೆ.
How are you, madam?
I am fine. Take your seat. ಹೇಳಿ, ಏನಾಗಬೇಕಾಗಿತ್ತು?
10th class B section.
Taluk ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ JSS ಕಲಾ ಮತ್ತು ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜು ಹಾಗೂ ಕಾನೂನು ಎಲ್ಲ ಸಂಘ ಸಂಸ್ಥೆಗಳಿದ್ದಾವೆ. ಕಾನೂನು ಸಂಘ ಸಂಸ್ಥೆ ಪರವಾಗಿ ಈ ಒಂದು ಕಾರ್ಯಕ್ರಮ ಮುಖ್ಯ ಉದ್ದೇಶ ಎಂದರೆ ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಅಂಗವಾಗಿ ಇದ್ರ ಬಗ್ಗೆ ವಿವರವಾಗಿ ನಮ್ಮ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಸತೀಶ್ ಸಾಹೇಬರು ವಿವರವಾಗಿ ಹೇಳ್ತಾರೆ. ನಾನು ವಕೀಲ ಸಂಘದ ಪರವಾಗಿ ನಿಮ್ಮ ಸಂಸ್ಥೆಗೆ ಧನ್ಯವಾದ ತಿಳಿಸ್ತಾ ಮತ್ತು ಆ ಕಾರ್ಯಕ್ರಮವನ್ನು ಎರಡು ಮಾತನ್ನು ಆಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮನ ಮಾತಾಡ್ತೇನೆ. ವಿಶ್ವ ದಿನಾಚರಣೆ, ಇದು ಸಾಮಾಜಿಕ ದಿನಾಚರಣೆ. ಜಾತಿ, ಧರ್ಮ, ಮೇಲು ಕೀಳು, ಅಸಮಾನತೆ ಇದೆಲ್ಲ ಹೋಗಲಾಡಿಸೋಕ್ಕೋಸ್ಕರ ಮನುಷ್ಯರಂತೆ ಪ್ರತಿಯೊಬ್ಬರು ಅದನ್ನು ನ್ಯಾಯಯುತವಾಗಿ ಗೌರವದಿಂದ ಬಾಳಬೇಕಂತ ಒಂದು ಹೇಳಿ 2007 ನವೆಂಬರ್ 26ನೇ ತಾರೀಕು ಒಂದು ಶೃಂಗಸಭೆಯನ್ನು ಮಾಡಿ, ಆ ಶೃಂಗಸಭೆಯನ್ನು ತೀರ್ಮಾನ ಮಾಡಿ ಪ್ರತಿ ವರ್ಷ ಫೆಬ್ರವರಿ 20ನೇ ತಾರೀಕು ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆಯನ್ನು ದಿನವನ್ನು ಆಚರಣೆ ಮಾಡಬೇಕು ಅಂತೇಳಿ ಸರ್ಕಾರ ಘೋಷಣೆ ಮಾಡಿತು. ಆ ಒಂದು ಘೋಷಣೆ ಪ್ರಕಾರ ಇಲ್ಲಿಯ ತನಕ ಆ ಪ್ರತಿ ಫೆಬ್ರವರಿ 20ನೇ ತಾರೀಕು ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆಯನ್ನು ಒಂದು ಅಂಗವಾಗಿ ಆಚರಣೆ ಮಾಡ್ತಾರೆ. ಇದು ತಮ್ಮೆಲ್ಲರಿಗೂ ಪದವೀಧರ ಆದ್ದರಿಂದ ತಮ್ಮೆಲ್ಲರಿಗೂ ಗೊತ್ತಿರಬೇಕು ಅಂತ.
ಗೌರವಾನ್ವಿತ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಉದ್ಘಾಟನಾ ಭಾಷಣದಲ್ಲಿ ಹೇಳಬೇಕಾದ ಹೇಳಿದ್ದಾರೆ. ನಮ್ಮ ಭಾರತೀಯ ಸಂವಿಧಾನ ಎಲ್ರಿಗೂ ಕೂಡ ಒಂದು ಸಾಮಾಜಿಕ ನ್ಯಾಯವನ್ನು ಕಲ್ಪಿಸುವಂತಹ ಒಂದು ಅವಕಾಶ ಮಾಡಿದೆ. ಇದನ್ನು ಎಲ್ಲರಿಗೂ ಗೊತ್ತಿದೆ, ನಮ್ಮ ಸಂವಿಧಾನದ ಪ್ರಸ್ತಾವನೆ ಪ್ರಿಯಾಂಬಲ್ ಏನು ಹೇಳುತ್ತೆ ಅಂತ. ಸಮಾಜದಲ್ಲಿ ಎಲ್ಲರೂ ಕೂಡ ಸಮಾನರು. ಅಲ್ಲಿ ಧರ್ಮದ ಆಧಾರದ ಮೇಲೆ, ಬಣ್ಣದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ, ಲಿಂಗ ಆಧಾರದ ಮೇಲೆ ಯಾರೂ ಕೂಡ ತಾರತಮ್ಯ ಮಾಡಬಾರ್ದು ಅಂತ. ಸೊ ಈ ದೃಷ್ಟಿಯಲ್ಲಿ 2007ರಲ್ಲಿ ಈ ವಿಶ್ವ ಸಾಮಾಜಿಕ ದಿನವನ್ನು ಆಚರಿಸಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ವರ್ಷ ಫೆಬ್ರವರಿ 20ರಂದು ನಾವು ಸಾಮಾಜಿಕ ದಿನವನ್ನು ಆಚರಿಸ್ತೀವಿ. ಇಷ್ಟೆಲ್ಲ ನಾವು ಆಚರಿಸ್ತಾ ಇದ್ರೂ ಕೂಡ ನಾವು ಸಮಾಜದಲ್ಲಿ ಹಲವಾರು ಘಟನೆಗಳನ್ನ ನೋಡ್ತೀವಿ. ಯಾವ ರೀತಿ ತಾರತಮ್ಯ ಮಾಡ್ತಾ ಇದ್ದಾರೆ, ಒಂದು ಹಣದ ಆಧಾರದ ಮೇಲೆ, ಆರ್ಥಿಕತೆಯ ಆಧಾರದ ಮೇಲೆ, ಲಿಂಗದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ಯಾವ ರೀತಿ ತಾರತಮ್ಯ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ಈ ಹಿಂದುಳಿದ ವರ್ಗದವರಿಗೆ ಹಲವಾರು ಕಾರ್ಯಕ್ರಮಗಳನ್ನ ಜಾರಿಗೆ ತಂದಿದೆ. ಅದರಲ್ಲೂ ಮಹಿಳೆಯರಿಗೆ ವಿಶೇಷ ಕಾನೂನುಗಳನ್ನ ನಮ್ಮ ಸರ್ಕಾರ ಜಾರಿಗೆ ತಂದಿದೆ. ಈಗ ಮುಖ್ಯವಾಗಿ ಈಗ ತಾವೊಂದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗಾಗಿ ಒಂದು ವಿಡಿಯೋ ನೋಡಿದ್ರಿ ತಾವು, ಯಾವ ರೀತಿ ಆ ಒಂದು ಗುರುಗಳಿಗೆ ಧನ್ಯತಾ ಭಾವನ ಅರ್ಪಿಸ್ಬೇಕು, ನೀವು ಆ ಒಂದು ವಿದ್ಯಾರ್ಥಿ ಜೀವನದಲ್ಲಿ ನಿಮ್ಮ ಸಾಧನೆ ಯಾವ ರೀತಿ ಇರಬೇಕು ಅನ್ನೋ ದೃಷ್ಟಿಲಿ ತಾವು ಒಂದು ವಿಡಿಯೋನ ನೀವು ನೋಡಿದ್ರಿ. ಅದರಲ್ಲಿ ಒಬ್ಬ ಗುರು ಒಂದು ಚಿಕ್ಕ ವಯಸ್ಸಿನಲ್ಲಿ ತಪ್ಪು ಮಾಡಿದರೆ ಅದು ಅವನು ತಿಳಿದಲೇ ಮಾಡಿರ್ಬೋದು, ಬಟ್ ಆ ಒಂದು ವಿಷಯ ಬೇರೆಯವರಿಗೆ ಗೊತ್ತಾದರೆ ಅವನ ಜೀವನ ಹಾಳಾಗುತ್ತನ್ನೋ ಒಂದು ದೃಷ್ಟಿಯಿಂದ ಆ ವಾಚನ್ನು ಯಾರು ಕದ್ರು ಅಂತ ಹೇಳೋದಿಲ್ಲ. ತಾವು ಗಮನಿಸಿರ್ಬೋದು ಅದು. ಏಕೆಂದರೆ ಆ ಗುರುವಿನ ಲಕ್ಷಣ ಮತ್ತು ನೀವು ಗುರುವಿಗೆ ಕೊಡಬೇಕಂದ್ರೆ ನಿಮ್ಮ ಜೀವನ ಪೂರ್ತಿ ನೀವು ಗುರುವಿಗೆ ಸಲ್ಲಿಸಬೇಕಂತಹ ಒಂದು ಋಣ. ಆ ದೃಷ್ಟಿಯಲ್ಲಿ ನೀವು ನಿಮ್ಮ ಒಂದು ವಿದ್ಯಾರ್ಥಿ ಜೀವನದಲ್ಲಿ ನಿಮ್ಮ ಸಾಧನೆ ಯಾವತ್ತೂ ತುಂಬ ಒಂದು ಮೇಲ್ಮಟ್ಟದಲ್ಲಿರ್ಬೇಕು. ನೋಡಿ, ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಯಾವಾಗ ಬೇಕಾದರೂ ಹೋಗಬಹುದು ಜೀವ, ಆದರೆ ಜೀವನ ನಮ್ಮ ಮಾತನ್ನು ಕೇಳುವ ಕಾರಣ ಹೇಗೆ ಬೇಕಾದರೂ ಅದನ್ನು ರೂಪಿಸಿಕೊಳ್ಬೋದು ಅಂತ. ನಮ್ಮ ಜೀವ ಯಾವಾಗ ಬೇಕಾದರೂ ಹೋಗ್ಬೋದು, ಆದರೆ ಜೀವನ ಅನ್ನೋದು ನಮ್ಮ ಮಾತನ್ನು ಕೇಳುತ್ತೆ. ಅದನ್ನು ನಾವು ಯಾವ ರೀತಿ ಬೇಕಾದರೂ ರೂಪಿಸ್ಕೊಳ್ಬೋದು. ಆದರೆ ಅದರಿಂದ ತಾವು ಏನು ವಿದ್ಯಾರ್ಥಿ ಜೀವನದಲ್ಲಿ ನಿಮ್ಮ ಜೀವನನ ರೂಪಿಸಿಕೊಳ್ಳುವ ಒಂದು ಹೊಣೆಗಾರಿಕೆ ನಿಮ್ಮ ಮೇಲಿದೆ. ಹಾಗಾಗಿ ನೀವು ಎಲ್ಲರೂ ಕೂಡ ಈಗ ಫಾರ್ ಎಕ್ಸಾಂಪಲ್ಲು ನೋಡಿ, ಇಲ್ಲೆಲ್ಲರೂ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರು ಅವರು ಸಾಧನೆ ಮಾಡಿ ಈ ವೇದಿಕೆ ಮೇಲೆ ಇರ್ತಾರೆ. ಹಾಗಾಗಿ ನೀವು ಕೂಡ IAS ಅಧಿಕಾರಿಗಳಾಗ್ಬೋದು, ವೈದ್ಯರಾಗ್ಬೋದು, ವಕೀಲರಾಗ್ಬೋದು, ನ್ಯಾಯಾಧೀಶರಾಗ್ಬೋದು, ಅಥವಾ ಪೊಲೀಸ್ ಅಧಿಕಾರಿಗಳಾಗ್ಬೋದು, ಅಥವಾ ಬೇರೆ ನಿಮಗೆ ನೀವೇನೇನು ಅನ್ಕೊಬೇಕು ಅಂತ ನೀವು ಆ ಮನಸ್ಸಲ್ಲಿ ಇಟ್ಕೊಂಡಿದ್ದೀರೋ ಆ ಒಂದು ದಿಸೆಯಲ್ಲಿ ನೀವು ಪ್ರಯತ್ನ ಪಟ್ಟರೆ ನೀವು ಕೂಡ ಒಂದು ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳಾಗಿ ಬೆಳಿಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.